Hi friends, welcome to my channel. ಇವತ್ತು ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಏನೇನಾಗತ್ತೆ, ವಿದ್ಯಾ ಮತ್ತು ಮನೆಗೆ ಹೋಗ್ತಾಳ ಒಳಗಡೆ ಇಲ್ವಾ ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಸ್ಟಾರ್ಟಿಂಗಲ್ಲಿ ಏನಾಗ್ತಾ ಇರುತ್ತೆ ಅಂದರೆ, ಬಂದಿರೋರೆಲ್ಲ ಹೊರಡ್ತಾ ಇರ್ತಾರೆ. ರಾಯರೇ, ನಾವಿನ್ನು ಹೊರಡ್ತೀವಿ, ಗೌಡ್ರೆ ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂದಾಗ, ಅಯ್ಯೋ ಹಾಗೇನಿಲ್ಲ, ನೀವೆಲ್ಲ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು, ಇನ್ನು ಯಾವಾಗ ಮತ್ತೆ ನಮ್ಮೂರಿಗೆ ಬರ್ತೀರಾ ಅಂದಾಗ, ನಾವಂತೂ ಸದ್ಯಕ್ಕೆ ಬರೋಲ್ಲ, ನೀವುಗಳೇ ಬರಬೇಕಾಗತ್ತೆ, ಯಾಕೆಂದರೆ ನನ್ನ ಮೊಮ್ಮಗ ಮದುವೆಗೆ ಒಪ್ಕೊಂಡಿದ್ದಾನೆ, ನಾವು ಬಂದಿದ್ದಾಯಿತು, ನೀವು ಬರಬೇಕು ಅಂತ ಕೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಖಂಡಿತ ನಿಮ್ಮ ಮನೇಲಿ ಒಂದು ಶುಭ ಕಾರ್ಯ ಅಂತ ಹೇಳಾಗಲಿ, ನಾವು ಎಲ್ಲರೂ ಬರ್ತೀವಿ ಅಂತ ಹೇಳಿ ಹೇಳ್ತಾರೆ. ಆಗ ಶುಭ ಕಾರ್ಯ ಇನ್ನೇನಾಗಬೇಕು ಅಂದರೆ ನನ್ನ ಮೊಮ್ಮಗನ ಮದುವೆನೇ ಆಗಬೇಕು, ಅವ್ನ ಮದುವೆ ನಡಿಬೇಕಾದ್ರೆ ನಿಮಗೆಲ್ಲ ನಾವು ಕರೆದೇ ಕರಿತೀವಿ, ಹಾಗೆ ನನ್ನ ಮೊಮ್ಮಗ ಮದುವೆಗೂ ಒಪ್ಕೊಂಡಿದ್ದಾನೆ, ಅದು ನಮಗೆ ತುಂಬ ಖುಷಿ ಆಯಿತು, ಇದಕ್ಕೆಲ್ಲ ಕಾರಣ ನಿಮ್ಮನೆಯವರು, ಅದರಲ್ಲೂ ಮುಖ್ಯವಾಗಿ ವಿದ್ಯಾ ಮತ್ತು ಭದ್ರ ಅಂತ ಹೇಳಿದಾಗ ಈ ಕಡೆ ಶಿವರಾಮೇಗೌಡರಿಗೂ ತುಂಬ ಖುಷಿಯಾಗತ್ತೆ. ಹೌದಾ, ತುಂಬ ಒಳ್ಳೇದಾಯಿತು, ಹಾಗಾದರೆ ಆದಷ್ಟು ಬೇಗ ಇಟ್ಕೊಳ್ಳಿ, ನಾವು ಎಲ್ಲರೂ ಬರ್ತೀವಿ ಅಂತ ಹೇಳಿ ಶಿವರಾಮೇಗೌಡರು ಹೇಳಿದ ತಕ್ಷಣ, ಆದರೆ ಒಂದು ಕಂಡೀಷನ್ ಹಾಕಿದ್ದಾನೆ ಅಂತ ಹೇಳ್ತಾರೆ. ಏನು ಕಂಡೀಷನ್ನು ಅಂತ ಕೇಳಿದಾಗ, ಅವನು ಮದುವೆ ಆಗೋ ಹುಡುಗಿ ನಮ್ಮ ಮನೆಗೆ ಹೊಂದ್ಕೊಂಡು ಹೋಗೋ ಹಾಗಿರ್ಬೇಕಂತೆ, ಕುಟುಂಬವನ್ನು ಒಡಿಬಾರ್ದಂತೆ ಅಂತ ಹೇಳಿ ಕಂಡೀಷನ್ ಹಾಕಿದ್ದಾನೆ ಅಂತ ಹೇಳಿದಾಗ, ಅಂಥ ಹುಡುಗಿನೇ ಸಿಗಲಿ ಅಂತ ಹೇಳಿ ಈ ಕಡೆ ಮನೆಯವರು ಅವರು ಬಂದವರೆಲ್ಲ ಹೊರಡ್ತಾರೆ. ಈ ಕಡೆ ಅವರೆಲ್ಲ ಹೋಗ್ತಾರೆ. ಹೋದ್ಮೇಲೆ ಈ ಕಡೆ ಈಶ್ವರಿಗೆ ತುಂಬ ಕೋಪ ಬರುತ್ತೆ. ಅವ್ರ ಮಗ ಅವಳು ನಿಂತಿರಬೇಕಾದ್ರೆ ಬರೀ ಸೋಲು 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 ಸೋಲೋದೇ ಆಗೋಯ್ತು, ನನಗಂತೂ ತುಂಬ ಕೋಪ ಬರ್ತಾಯಿದೆ, ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾನು ಗೆದ್ದೇ ಗೆಲ್ತೀನಿ, ಇವರಿಗೆಲ್ಲ ತಕ್ಕ ಪಾಠ ಕಲಿಸೇ ಕಲಿಸ್ತೀನಿ ಅಂತ ಹೇಳಿ ಈಶ್ವರಿ ಕೋಪದಿಂದ ರೇಗಾಡ್ತಾ ಇರ್ತಾಳೆ. ಈ ಕಡೆ ವಿದ್ಯಾವರಪ್ಪ, ಏ ನಡೀರಿ, ಟೈಮ್ ಆಯಿತು ಹೊರಡೋಣ ಅಂತ ಹೇಳ್ತಾ ಇರಬೇಕಾದ್ರೆ, ನನಗೆ CVM ಆಫೀಸಲ್ಲಿ ಕೆಲಸ ಇದೆ ಅಂತ ತಕ್ಷಣ ಹೇಳಿದ ತಕ್ಷಣ ರತ್ನ ಅವರು, ಅಯ್ಯೋ ಏನಂತ ಮಾತಾಡ್ತೀಯ ಅಯ್ಯೋ ನೀನು, ನೀನು ಆಡೋದು ನೋಡಿದ್ರೆ ನನಗಂತೂ ತುಂಬ ಭಯ ಆಗತ್ತೆ, ನಿನ್ನೆ ಅಂತೂ ಎಷ್ಟು ಹೆದ್ರುಕೊಂಡ್ಬಿಟ್ಟಿದ್ದೆ ಗೊತ್ತಾ, ಏನಾಗತ್ತೋ ಏನೋ ಅಂತ ಹೇಳಿ ಅಂತ ಹೇಳಿದಾಗ, ಅಯ್ಯೋ ರತ್ನಿ ಯಾಕೆ ನೀನು ಹೆದ್ರುಕೊಂತೀಯ, ನಾನು ಮುಂಚೆಯಿಂದ ಇರೋದೇ ಹೀಗೆ ತಾನೇ, ಇವೆಲ್ಲ ನಿಮಗೆ ಗೊತ್ತು ತಾನೇ ಅಂತ ಹೇಳಿ ಅವರಪ್ಪ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಿದ್ಯಾ ಅಷ್ಟೊತ್ತಿಗೆ ಅಜ್ಜಿ ಬಂದು ಏ ಚೆಲ್ವಾ ಅಂತ ಹೇಳಿ ಕೂಗಿದಾಗ ಈ ಕಡೆ ಚೆಲ್ವವ್ರ ಮನಸ್ಸಲ್ಲಿ ಅಯ್ಯೋ ಈ ಘಾಟಿ ಮುದುಕಿ ಬೇರೆ ಬರ್ತಾ ಇದ್ದಾಳೆ, ಇನ್ನೇನು ಕೇಳ್ತಾಳೋ ಏನೋ ಅಂತ ಹೇಳಿ ಅಂದ್ಕೊಂಡು, ಎಸ್ ಹೇಳಿ how are you ಅಂತ ಹೇಳಿ ಏನೋ ಇಂಗ್ಲೀಷಲ್ಲಿ ಮಾಡಿದ ತಕ್ಷಣ, ಲೈ ಬಾಯಿ ಮುಚ್ಚಲ, ಏನು ಇಂಗ್ಲೀಷಲ್ಲಿ ಮಾತಾಡ್ತಾ ಇದೆಯಲ್ಲ ಅಂತ ಹೇಳಿದಾಗ, ಅಯ್ಯೋ ಏನಿಲ್ಲ ಅಮ್ಮ ಅವರೇ, ಅದು ಇವರೆಲ್ಲ ಇದ್ರಲ್ಲ ಅವರೆಲ್ಲ ಜೊತೆ ಮಾತಾಡಬೇಕು ಅಂದ್ಬಿಟ್ಟು ನನ್ನ ಮಗಳ ಹತ್ರ ಕಲಿಸ್ಕೊಂಡೆ ಅಷ್ಟೇ ಅಂದಾಗ, ನೋಡೋ ಎಲ್ಲೇ ಹೋದರೂ ನಮ್ಮತನನ ನಾವು ಬಿಡಬಾರ್ದು ಗೊತ್ತಾಯ್ತಾ, ಬಿಡು, ನಿನ್ನ ಹತ್ರ ಏನು ಮಾತು ರತ್ನ, ನೀನು ಹೇಳು ಅಂದಾಗ ಏನು ಹೇಳಿ ಅಮ್ಮವ್ರೆ ಅಂತ ಹೇಳ್ದ. ಈಗ ಹೇಗೆ ನಡೀತಾ ಇದೆಯಾ ಜೀವನ, ಹೇಗೆ ನಡೀತಾ ಇದೆ? ನಮ್ಮ ಭದ್ರ ಒಂದು ಹೋಟ್ಲು ಹಾಕ್ಕೊಟ್ಟಿದ್ದ, ಆದರೆ ಅದನ್ನು ಎಲ್ಲ ಹೊರಟೋಯ್ತಲ್ವಾ, ಈಗ ಜೀವನಕ್ಕೆ ಏನು ಮಾಡ್ತಾ ಇದೆಯಾ ಅಂತ ಹೇಳಿದಾಗ, ಏನು ಅಂತ ಹೇಳೋದಮ್ಮವ್ರೆ, ಈಗ ಜೀವನಕ್ಕೆ ಅಂತ ಹೇಳಿ ಮುಂಚೆ ಮಾಡ್ತಾಯಿದ್ನಲ್ಲ ಅದೇ ಕೆಲಸ ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಮನೆಗಳಿಗೆ ಹೋಗಿ ಅಡುಗೆ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ದೀನಿ ಅಂತ ಹೇಳಿ ಈ ಕಡೆ ರತ್ನ ಹೇಳ್ತಾ ಇರ್ತಾರೆ. ಚಲವಾ, ನೀನು ಏನು ಹಿಂಗೆ ಇರ್ತೀಯ ಇಲ್ಲ ಏನಾದರೂ ಕೆಲಸ ಮಾಡ್ತೀಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಏಯ್ ನೀನು ಹೋಗು ಒಳಗಡೆ ಅಂತ ಹೇಳಿ ವಿದ್ಯನಿಗೆ ಹೇಳಿದಾಗ ಅವಳು ಆ ಕಡೆ ಹೋದಾಗ ಈ ಕಡೆ ನಮಸ್ಕಾರ ಅಂತ ಹೇಳಿ ಇದು ಮಾಡಬೇಕಾ, ಏನು ವಿದ್ಯಂಗೆ ಕ್ಷಮಿಸಿದ್ದೀನಿ ಅಂತ ಅಂದಿದ್ರೆ ಏನೋ ನನ್ನ ಮಗನಿಗೆ ಅವಳು ಒಳ್ಳೇದು ಮಾಡಿದ್ದಾಳೆ ಅಂತ ಹೇಳಿ ಒಂದು ಸ್ವಲ್ಪ ಮನಸ್ಸು ಕರಗಿದೆ ಅಷ್ಟೇ, ಆದರೆ ಪೂರ್ತಿ ಕೋಪ ಹೋಗಿಲ್ಲ ನನಗೆ ಅವಳ ಮೇಲೆ. ಇನ್ನು ನಿನ್ನ ಮಗಳ ಮೇಲಿನ ಕೋಪ ಹೋಗಬೇಕು ಅಂದರೆ ಇನ್ನೇನು ಮಾಡೋದು ಹೇಳು, ಮುಂದೆ ಹೇಗಿದ್ದರೂ ಈಗ ಅವಳೊಂದು ಗಂಡು ಮಗುನ ಎತ್ಕೊಟ್ಬಿಟ್ರೆ ನನ್ನ ಮಗನೂ ಅದು ನೋಡಿಕೊಂಡು ಕೋಪ ಆಮೇಲೆ ಹೊರಟೋಗತ್ತಷ್ಟೇ ಅಂತ ಹೇಳಿದಾಗ ಈ ಕಡೆ ರತ್ನನಿಗೆ ಮತ್ತು ಚೆಲುವ ಅವರಿಗೆ ಗಾಬರಿ ಆಗ್ತಾರೆ. ಯಾಕೆಂದರೆ ಅವಳು ತಾಯಿನೇ ಆಗಿರೋಲ್ಲ, ಇವರು ಸುಳ್ಳು ಹೇಳಿರ್ತಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಗೊತ್ತ ರತ್ನ, ನಮ್ಮ ಭವಾನಿ ಮೇಲೆ ನನ್ನ ಮಗನು ಎಷ್ಟು ಕೋಪ ಮಾಡ್ಕೊಂಡಿದ್ದ ನಿನಗೆ ಗೊತ್ತು. ಆದರೆ ಒಂದು ಮಗ ಅಂದಮೇಲೆ ನೋಡು, ಈಗ ಅವಳನ್ನು ಕ್ಷಮಿಸಿ ಮನೆ ಒಳಗಡೆ ಬಿಟ್ಕೊಂಡಿಲ್ಲ. ಹಾಗೆ ಮಗು ಅಂತ ಆಗ್ಬಿಟ್ರೆ ವಿದ್ಯೆನೂ ಅಷ್ಟೇ ಸರಿ ಹೋಗುತ್ತೆ ವಿದ್ಯನ ಬಾಳು ಅಂತ ಹೇಳಿದಾಗ ಈ ಕಡೆ ಅವರಿಬ್ಬರು ಏನೂ ಮಾತಾಡಲ್ಲ. ಆಯಿತು ಅಂತ ಹೇಳಿ ಸುಮ್ಮನೆ ಕತ್ತಲ್ಲಾಡಿಸ್ತಾರೆ. ಆಮೇಲೆ ಅವ್ರು ವಿದ್ಯನ ತೆಂಗಿನ ಕರೀತಾರೆ ಅಜ್ಜಿ. ಕರೆದಾದ್ಮೇಲೆ ಏನು ಅಮ್ಮಮ್ಮ ಅಂತ ಹೇಳಿದಾಗ ಇಡೀ ಮಡಿಕೋ ಅಂತ ಹೇಳಿ ದುಡ್ಡು ಕೊಡ್ತಾರೆ. ಅಯ್ಯೋ ಬೇಡ ಅಂದಾಗ, ಏ ಮಡಿಕೋ, ಏನು ನಿಮ್ಮಪ್ಪನ ಮುಖ ನೋಡ್ತಾ ಇದೆಯಲ್ಲ, ನಿನಗೇನು ಬೇಕು ತೆಕ್ಕೋ ಆಯಿತಾ, ಇದರಲ್ಲಿ ಬಟ್ಟೆ ಬರೆ ಏನಾದರೂ ತೆಕ್ಕೋ, ಚೆನ್ನಾಗಿ ಓದು ಆಯಿತಾ ಅಂತ ಹೇಳಿ ಹೇಳ್ತಾರೆ. ಸರಿ ನೀವು ಹೊರಡ್ರಿ, ಈ ಕಡೆ ಏನು ತಲೆ ಕೆಡ್ಸ್ಕೊಬೇಡಿ ವಿದ್ಯನ ಬಗ್ಗೆ ಅಂತ ಹೇಳಿದ್ಮೇಲೆ ಈ ಕಡೆ ರತ್ನ, ಚೆಲುವ, ಅವ್ರ ತಂಗಿ ಎಲ್ಲರೂ ಈ ಕಡೆ ಹೊರಡ್ತಾರೆ. ಈ ಕಡೆ ವಿದ್ಯೆ ಸೀದಾ ಚಂಪನ ಹತ್ರ ಬಂದು, ಚಂಪಕ್ಕ ಏನಾಯಿತು, ವಿಶ್ವ ಏನಾದರೂ ಫೋನ್ ಮಾಡಿದ್ನಾ ಅಂತ ಕೇಳಿದಾಗ ಈ ಕಡೆ ಅವನದೇ ಫೋನ್ ಬರುತ್ತೆ. ಅವನು ಫೋನ್ ರಿಸೀವ್ ಮಾಡಿದ ತಕ್ಷಣ, ನೀವು ನನ್ನ ಪ್ರೀತಿಸಲ್ಲ ಅಲ್ವಾ, ಅದಕ್ಕೆ ನನ್ನ ನೋಡೋಕ್ಕೆ ಬರಲ್ಲ ಅಂತ ಹೇಳಿದ್ದಕ್ಕೆ ವಿಶ್ವ, ಹಾಗೇನಿಲ್ಲ ಚಂಪಾ, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ, ನೀನಂದರೆ ನಂಗೆ ತುಂಬ ಇಷ್ಟ ಅಂತ ಹೇಳಿದಾಗ, ಹೌದಾ, ಮತ್ತು ಯಾಕೆ ನೀವು ನನ್ನ ನೋಡೋಕ್ಕೆ ಬರ್ತಾಯಿಲ್ಲ, ಯಾವಾಗ ಬರ್ತೀರಾ ಅಂತ ಹೇಳಿದಾಗ, ಸ್ವಲ್ಪ ದಿನ ತಡ್ಕೋ ಬರ್ತೀನಿ ಅಂದಾಗ, ಅವೆಲ್ಲ ನನಗೆ ಕಾಯೋಕ್ಕಾಗಲ್ಲ ನೀವು ಹೇಳಿ ಅಂತ ಹೇಳಿದಾಗ, ಒಂದು 8 ದಿನ ಆಗತ್ತೆ ಅಂತ ಹೇಳ್ತಾನೆ. ಈ ಕಡೆ ವಿದ್ಯಾ ಅವಳಿಗೆ ಸನ್ನೆ ಮಾಡ್ತಾ ಇರ್ತಾಳೆ, ಮಾತಾಡು ಮಾತಾಡು ಏನಾದರೂ ಅಂತ ಹೇಳಿ. ಅಷ್ಟು ದಿನ ಆಗತ್ತಾ, ನಾನು ಹೇಗೆ ನಿಮ್ಮನ್ನು ಬಿಟ್ಟಿರೋದು ಹೇಳಿ, ನೀವು ಹಿಂಗೆಲ್ಲ ಮಾಡಿದ್ರೆ ನಾನು ಹಿಂಗೆ ಏನಾಗುತ್ತೋ ಏನೋ ಅಂತ ಹೇಳಿ ಭಯದ ಥರ ಮಾಡಿದಾಗ, ನೋಡು ನೀನೇನು ಹೆಚ್ಚು ಕಮ್ಮಿ ಮಾಡ್ಕೊಬೇಡ, ನೀನೇನು ಯೋಚನೆ ಮಾಡಬೇಡ, ಆಮೇಲೆ ನಾನು ಬರ್ತೀನಿ, ಬಂದು ನಿನ್ನ ಕರ್ಕೊಂಡು ದೂರ ಎಲ್ಲಾದರೂ ಹೊರ್ಟೋಗ್ಬಿಡ್ತೀನಿ, ನಾವಿಬ್ಬರು ಮದುವೆ ಮಾಡ್ಕೊಂಬಿಡೋಣ ಅಂತ ಹೇಳಿದಾಗ ಈ ಕಡೆ ಚಂಪನಿಗೆ ಭಯ ಆಗುತ್ತೆ. ಆಗ ವಿದ್ಯೆನೂ ಕಟ್ ಮಾಡು ಕಟ್ ಮಾಡು ಅಂತ ಹೇಳ್ತಾಳೆ. ಸರಿ ನಮ್ಮ ಅಮ್ಮಮ್ಮ ಬಂದರು ನಾನು ಕಟ್ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡಿಬಿಡ್ತಾಳೆ. ಈ ಕಡೆ ಫೋನ್ ಕಟ್ಟಾದ ತಕ್ಷಣ ವಿಶ್ವ ಜೋರಾಗಿ ನಗ್ತಾ, ಅಕ್ಕಿ ತಾನಾಗೆ ತಾನು ಗಾಳಕ್ಕೆ ಬಂದು ಬಿದ್ದಿರಬೇಕಾದ್ರೆ ಬಿಟ್ಟವರುಂಟಾ ಅಂತ ಹೇಳಿ ಅಂತ ಇರ್ತಾನೆ. ಈ ಕಡೆ ಫೋನ್ ಕಟ್ ಮಾಡಿದ ತಕ್ಷಣ ವಿದ್ಯಾ, ನನಗಂತೂ ತುಂಬ ಗಾಬರಿ ಆಗೋಯ್ತು, ಎಲ್ಲೋ ನನ್ನ ಪಕ್ಕದಲ್ಲೇ ಬಾಂಬ್ ಬಿದ್ದಂಗೆ ಆಗೋಯ್ತು ಅಂತ ಹೇಳಿದಾಗ, ಚಂಪಕ ಅವನಾಗೆ ಅವನು ಬೀಳ್ತಾ ಇದ್ದಾನೆ, ನಮ್ಮ ಗಾಳಕ್ಕೆ ಸಿಕ್ಕೊತಾ ಇದ್ದಾನೆ, ಏನು ಮಾಡೋದು ಚಂಪಕ, ಈಗ ಗಾಳಕ್ಕೆ ನಾವು ಬೀಳಿಸ್ಕೊಂಡ್ಲೇಬೇಕು ಅವನನ್ನು, ಅವ್ನ ಗಾಳಕ್ಕೆ ಬೀಳಬೇಕು, ನಾವು ಹೇಳೋ ಹಾಗೆ ಕೇಳಬೇಕು, ನಾವು ಬಾ ಅಂದಾಗ ಬರಬೇಕು, ಬಂದು ಇಲ್ಲೆಲ್ಲ ಸತ್ಯ ಹೇಳೋ ಹಾಗೆ ಮಾಡಬೇಕು ಅಂತ ಹೇಳಿದಾಗ, ಅಕ್ಕ ಏನು ಮಾಡೋದು ಹೇಳಿ, ನಾವೇನೇ ಮಾಡಿದ್ರು ಅವನು ಬರೋಕ್ಕೆ ಒಪ್ಕೊತಾ ಇಲ್ವಲ್ಲ ಅಂತ ಹೇಳಿ ಚಂಪಾ ಹೇಳಿದ್ದಕ್ಕೆ, ಚಂಪಕ ಅವನಾಗಲೇ ನಿನ್ನ ಮಾತಿನ ಜಾಲಕ್ಕೆ ಸಿಕ್ಕಾಕೊಂಡಿದ್ದಾನೆ, ನಿನ್ನ ಬಲೆಗೆ ಅವನಾಗಲೇ ಬಿದ್ದಾಯಿತು, ಆದರೆ ಇವರೇ ಇದು ಕಾಲ ಮುಗಿಯೋವರೆಗೂ ಬರಬೇಡ ಅಂತ ಹೇಳಿದ್ದಾರೆ, ಆ ಟೈಮ್ ಮುಗಿಯೋವರೆಗೂ ಅವನು ಬರೋಲ್ಲ ಅಂತ ಹೇಳಿ ಅನಿಸ್ತಾ ಇದೆ. ಅಕ್ಕ ದಿನಗಳು ಕಳೀತಾ ಇದೆ, ಟೈಮು ಮೀರೋಗ್ತಾ ಇದೆ, ನಾವು ತೆಕ್ಕೊಂಡಿರೋ ದಿನವೂ ಕಳೀತಾ ಇದೆ, ಏನಕ್ಕ ನನಗಂತೂ ತುಂಬ ಭಯ ಆಗ್ತಾಯಿದೆ ಅಂತ ಹೇಳಿ ಚಂಪಾ ಹೇಳಿದ್ದಕ್ಕೆ, ಚಂಪಕ್ಕ ನೀನೇನು ತಲೆ ಕೆಡಿಸ್ಕೊಂಬೇಡ, ನೋಡು ನ್ಯಾಯ ಅನ್ನೋದು ಪರ ಇದ್ದೇ ಇರುತ್ತೆ, ನಾವು ಹೇಳಿರೋ ಥರ ಅವನನ್ನು ಹೆಂಗಾದರೂ ಮಾಡಿ ಇಲ್ಲಿಗೆ ಕರ್ಸ್ಕೊಂಡೇ ಕರ್ಸ್ಕೊಬೇಕು, ಹಾಗೆ ಎಲ್ಲರ ಮುಂದೆ ಸತ್ಯ ಏನು ಅಂತ ಹೇಳಿ ಅವನು ಹೇಳಲೇಬೇಕು, ನಾವು ಗೆದ್ದೇ ಗೆಲ್ತೀವಿ, ಆ ನಂಬಿಕೆ ನನಗಿದೆ, ಇದು ಎಂಥ ಪರಿಸ್ಥಿತಿ ಬಂದರೂ ನಾನಂತೂ ಹಿಂದೆ ಸರಿಯಲ್ಲ ಅಂತ ಹೇಳಿ ವಿದ್ಯೆನೂ ಇಲ್ಲಿ ಹೇಳ್ತಾ ಇರ್ತಾಳೆ. ಕಡೆ ರಾತ್ರಿ ಆದ ತಕ್ಷಣ ಬ್ಯಾಗು ಎಲ್ಲ ಪ್ಯಾಕ್ ಮಾಡಿಕೊಂಡು ವಿದ್ಯಾ ಬರ್ತಾಳೆ. ವಿದ್ಯಾ ಬಂದು, ಚಂಪಕ್ಕ ಅಡುಗೆ ಎಲ್ಲ ಆಯಿತಾ, ನಡೀರಿ ನಾವು ಅಲ್ಲಿಗೆ ಹೋಗೋಣ ಅಂದಾಗ, ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ಹೌದು ಚಂಪಕ್ಕ, ನಾವಿಲ್ಲಿ ರಾಯರು ಬಂದಿದ್ರಲ್ಲ ಹಾಗಾಗಿ ಹಟ್ಟಿ ಮರ್ಯಾದೆ ಹೋಗಬಾರ್ದು ಅಂತ ಹೇಳಿ ಇಲ್ಲಿದ್ದಿದ್ದು, ಆದರೆ ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದ್ವಿ ಸುಮ್ಮನೆ ಅನ್ನುವಾಗ ಆಯ್ತಲ್ವಾ, ನಡೀರಿ ಹೋಗೋಣ, ಇನ್ನು ಮುಗೀತಲ್ವಾ ಅಂತ ಹೇಳ್ಬೇಕಾದ್ರೆ ಈ ಕಡೆ ಈಶ್ವರಿ ಮಗಳಿಬ್ಬರು ಬರ್ತಾರೆ. ಬಂದು ಹೋ ಹೋ ಏನು ಮಹಾರಾಣಿಯವರು ಹೋಗ್ದಿರ ಇಲ್ಲೇ ಇದ್ದೀರಾ, ಹೋಗಬೇಕು ಅಂತ ಹೇಳಿ ಅನಿಸ್ತಾ ಇಲ್ವಾ ನಿಮಗೆ ಅಂತ ಹೇಳ್ಬೇಕಾದ್ರೆ ಅವ್ರ ಮಗಳು ಹೇಳ್ತಾಳೆ, 3 ದಿನದಿಂದ ಆರಾಮಾಗಿದ್ದಾರೆ, ಬಿಟ್ಟಿ ಊಟ AC ಗಾಳಿ ಎಲ್ಲ ಇರಬೇಕಾದ್ರೆ ಇನ್ನು ಹೆಂಗಮ್ಮ ಅವ್ರು ಹೋಗ್ತಾರೆ ಅಂತ ಹೇಳಿ ಗೇಲಿ ಮಾಡ್ತಾ ಇರ್ತಾರೆ.
ಹೇಳಬೇಕಾದ್ರೆ ಈ ಕಡೆ ವಿದ್ಯೆ ಹೇಳ್ತಾಳೆ, ಚಿತ್ರಕ್ಕ ಏನಂತ ಹೇಳ್ತೀರ ಚಿತ್ರಕ್ಕ, ಇದೆಲ್ಲ ನಮಗೇನಕ್ಕೆ ಅಭ್ಯಾಸ ಆಗುತ್ತೆ? ನಾವು ಹುಟ್ದಾಗಿಂದ ಎಸಿಲೇನು ಹುಟ್ಟಿರಲಿಲ್ಲ, ನಾವೆಲ್ಲೇ ಇದ್ದರೂ ಚೆನ್ನಾಗೇ ಇರ್ತೀವಿ. ಅಲ್ದಿರ ನಾವು ಎಲ್ಲಿ ಒಂದು ಗುಡಿಸ್ಲಲ್ಲಿದ್ದರೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ. ಕೆಲವ್ರ ಥರ ಯಾವ ಹಾಳು ಐಡಿಯಾ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿ ನಾವೇನು ಜಾಗರಣೆ ಮಾಡಲ್ಲ. ನಡಿ ಚಿತ್ರಕ್ಕ, ನಡಿ ಚಂಪಕ್ಕ ಹೋಗೋಣ ಅಂತ ಹೇಳಬೇಕಾದ್ರೆ ಈ ಕಡೆ ಈಶ್ವರಿ ಆಡು ಆಡು ಲೇ ಮೂರಡಿ ಎಷ್ಟು ಮಾತಾಡ್ತೀಯ ಮಾತಾಡೆ, ಇವತ್ತೊಂದು ದಿನ ಕಣೆ ನಿಂದು, ನಾಳೆ ಹೇಗಿದ್ರು ಹೇಳಿದ್ಯಲ್ಲ ಅವಳನ್ನ ನೆನಪರಾಧಿ ಅಂತ ಹೇಳಿ ಬಿಡು, ಮಾಡೇ ಮಾಡ್ತೀನಿ ಮನೆಯವ್ರ ಮುಂದೆ ಅಂತ ಹೇಳಿ ನಾಳೆ ಗಂಟು ಮೂಟೆ ಕಟ್ಕೊಂಡು ಈಗ ಬರೀ ಹಟ್ಟಿಯಿಂದ ಹೊರಗಡೆ ಹೋಗ್ತಾ ಇದೆಯಾ ಅಷ್ಟೇ, ಮುಂದೆ ಇದರಿಂದನೇ ಮನೆಯಿಂದನೇ ದೂರ ಹೋಗ್ತೀಯಾ ಅಂತ ಹೇಳಿ ಈಶ್ವರಿ ವಿದ್ಯನಿಗೆ ಹೇಳ್ತಾ ಇರ್ತಾಳೆ. ಇಷ್ಟೆಲ್ಲ ಹೇಳಿದ್ರು ಇಲ್ಲೇ ನಿಂತಿದ್ದೀರಲ್ಲ, ಇದನ್ನು ದೌಲತ್ತು ಅಂತಾರೆ ಅಂತ ಹೇಳಿದಾಗ ಈ ಕಡೆ ವಿದ್ಯೆ ಹೇಳ್ತಾಳೆ, ಅಯ್ಯೋ ಚಿಕ್ಕತ್ತೆ, ಇದನ್ನು ದೌಲತ್ತು ಅನ್ನಲ್ಲ, ಸ್ವಾಭಿಮಾನ ಅಂತಾರೆ. ಇವೆಲ್ಲ ನಾನು ನಿಮ್ಮ ಹತ್ರ ಹೇಳಿ ತಿಳ್ಕೊಂಡು ಹೋಗಬೇಕಾಗಿಲ್ಲ, ನನಗೆ ಗೊತ್ತು ಹೋಗೋದು, ನೀವೇನು ನನ್ನ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡಿ, ಇನ್ನು ನಾಳೆ ಸಂಜೆವರೆಗೂ ಇದೆ ತಾನೇ ಟೈಮು, ಅಷ್ಟೊತ್ತಿಗೆ ನಾವೇ ಗೆಲ್ಲೋದು ಅಂತ ಹೇಳಿದಾಗ ಈ ಕಡೆ ಚಿತ್ರ, ಏನು ಗೆಲ್ತೀರ ಹೋಗು ಸುಮ್ಮನೆ ಅಂತ ಹೇಳಿದಾಗ, ನಾನು 6 ದಿನದಿಂದನೇ ಚಿಕ್ಕತ್ತೆಗೆ ಹೇಳಿದ್ದೀನಿ, ಇಷ್ಟು ದಿನ ಏನೇ ಏನೇ ಸವಾಲು ಹಾಕಿದರೂ ನಾನೇ ಗೆದ್ದಿರೋದು, ಈಗಲೂ ಅಷ್ಟೇ ನಾನೇ ಗೆಲ್ತೀನಿ, ನೋಡೇ ನೋಡಿ, ನೀವೇನಾದರೂ ಮಸ್ಲತ್ತು ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ ನೋಡಿ ಅಂತ ಹೇಳಿ ಸವಾಲು ಹಾಕ್ಬಿಟ್ಟು ಈಶ್ವರಿಗೆ ಮನೆಯಿಂದ ಹೊರಗಡೆ ಹೋಗ್ತಾಳೆ. ಈ ಕಡೆ ಈಶ್ವರಿಗೆ ಭಯ ಆಗುತ್ತೆ, ಇವಳು ಇನ್ನೇನು ಮಾಡ್ತಾಳೋ ಏನೋ, ಇದರಲ್ಲೂ ಏನಾಗುತ್ತೆ ಅಂತ. ಈ ಕಡೆ ವಿದ್ಯೆ ಹೇಳಿರ್ತಾಳೆ, ಮನೆಯಿಂದ ನಾವು ಹೋಗ್ತೀವೋ ಇಲ್ಲ ಬೇರೆಯವ್ರು ಹೋಗುತ್ತಾ ಗೊತ್ತಾಗತ್ತೆ ನಾಳೆ, ಅಲ್ಲಿವರೆಗೂ ಕಾಯಿರಿ ಅಂತ ಹೇಳಿ ಹೋಗಿರ್ತಾಳೆ. ಇನ್ನು ಈಶ್ವರಿ ಏನು ಮಾಡ್ತಾಳೆ, ವಿದ್ಯಾ ಅಂದ್ಕೊಂಡಿರೋ ಹಾಗೆ ಅವನು ಬರ್ತಾನ, ಎಲ್ಲ ಸತ್ಯ ಹೇಳ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.